इसमें है सर, इसमें है सर ना, इसमें 600। चलो सर, चलो पीछे चलो जी। इधर रख दो। Straight on there, straight on there.
ಎಲ್ಲೇ ಬಂದಿದ್ದಾರೆ ಪ್ರಸಾದ್ ಬಾಬು.
ಪ್ರಸಾದ್ ಭವನ್ಕಿನ ಮಂಜನ್ ಗಂಟ పిలుచుకోవాలి.
ಇಲ್ಲೇ ಒಂದು ನಿಮಿಷ.
पीछे, पीछे। बोलना। प्रेस करो, प्रेस करके लगाओ खाली।
ಇದು ಹೂವು ಅದೆಲ್ಲ ಬರ್ತಾರೆ, ಹಣ್ಣು ತರ ಮೊನ್ನೆ ಎಲ್ಲ ಬಿಡಾಕ್ಬಿಟ್ಟು.
पीछे आओ, पीछे आओ जरा, पीछे आओ।
ಇದು ಮಿಕ್ಸ್ ಆಗಿ.
ಬಂದ್ಬಿಡೋಣ, ಈ ಕಡೆ ಬಂದ್ಬಿಡೋಣ. ಹಾಂ, ಬನ್ನಿ. ಕೈ ಕುಮ ಹಾಗೆ ಹಾಂ.
अजय, इधर।
नहीं, पीछे से रास्ता है जाने का।
ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸಬೇಕು ಮತ್ತು ಒಟ್ಟಾರೆ ಬಾಳಿ ಬದುಕಬೇಕು. ಅದೇ ಭರತ ಖಂಡದ ಜಾತ್ಯತೀತ ವ್ಯವಸ್ಥೆ ಮತ್ತು ಗಾಂಧೀಜಿಯವರ ಕನಸು, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವ ಸಂವಿಧಾನದಲ್ಲಿ ಕೂಡ ಭರತ ಖಂಡದಲ್ಲಿರುವ ಪ್ರತಿ ಪ್ರಜೆಗೂ ಕೂಡ ಸಮಾನವಾದ ಹಕ್ಕಿದೆ. ಅವರು ಹಿಂದೂ ಆಗಲಿ, ಮುಸಲ್ಮಾನ್ ಆಗಲಿ, ಕ್ರೈಸ್ತರಾಗಲಿ. ಆದ್ದರಿಂದ ನಾವೆಲ್ಲ ಬಾಳಿ ಒಟ್ಟಿಗೆ ಬಾಳಬೇಕು. ಅದು ದೇಶದಲ್ಲಿ ಸಹಿಷ್ಣುತೆ ಇರಬೇಕು, ಪ್ರೀತಿ ಇರಬೇಕು, ವಾತ್ಸಲ್ಯ ಇರಬೇಕು, ಭ್ರಾತೃತ್ವ ಇರಬೇಕು. ಧರ್ಮ ಧರ್ಮಗಳ ಮಧ್ಯೆ ಶಾಂತಿಯನ್ನು ಕಾಪಾಡೋದೇ ನಮ್ಮ ಪಕ್ಷದ ಒಂದು ಸಂದೇಶ. ಆದ್ದರಿಂದ ಇವತ್ತು ಈ ಕಾರ್ಯಕ್ರಮ ಬಂದಿರೋದು ತುಂಬ ಸಂತೋಷ ಆಗಿದೆ. ನಾವೆಲ್ಲ ಸೇರಿ ಮುಸಲ್ಮಾನ್ ಬಂಧುಗಳು ಇವತ್ತು ಒಂದು ಬ್ಯಾರಿ ಶರೀಫ್ ಸಾಹೇಬ್ರ ಹೆಸರಿನಲ್ಲಿ ಇವತ್ತೊಂದು ಕಾರ್ಯಕ್ರಮವನ್ನು ಮಾಡಿದರೆ ಪ್ರತಿ ವರ್ಷನೂ ಮಾಡ್ತಾರೆ. ನಾವೆಲ್ಲ ಕೂಡ ಸೇರಿದ್ದೀವಿ, ತಾವು ಕೂಡ ಬಂದಿದ್ದೀರಿ. ಒಂದು ಸಂದೇಶವನ್ನು ಕೊಡಬೇಕು. ಭಾರತ ಒಂದು ಜಾತ್ಯತೀತ ರಾಷ್ಟ್ರ, ನಾವೆಲ್ಲ ಒಟ್ಟಾಗಿ ಬಾಳಿ ಬದುಕಬೇಕು ಅನ್ನೋದೊಂದೇ ಮೂಲ ಉದ್ದೇಶ. ನಾವು ಅಣ್ಣ ತಮ್ಮಂದಿರಾಗಿ ಬಾಳಿ ಬದುಕಬೇಕು. ಈ ಸಂದೇಶವನ್ನು ದೇಶಕ್ಕೆ ಕೊಡಬೇಕು. ಪ್ರೀತಿ ವಾತ್ಸಲ್ಯದಿಂದ ಬಾಳಿ ಬದುಕೋಣ. ದೇಶ ಅಭಿವೃದ್ಧಿಗೆ ನಾವೆಲ್ಲ ಕೂಡ ಭಾಗಿಗಳಾಗೋಣ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಶರೀಫ್ ಸಾಹೇಬ್ರನ್ನ ನಾವು ಪ್ರಾರ್ಥನೆ ಮಾಡೋಣ, ಒಳ್ಳೆಯ ಮಳೆ ಬೆಳೆ ಬರಲಿ, ಒಳ್ಳೆಯದು ಆಗಲಿ ಜನರಿಗೆಲ್ಲ ಅಂತ ಪ್ರಾರ್ಥನೆ ಮಾಡೋಣ, ಅಲ್ಲ ಅವ್ರನ್ನ ಪ್ರಾರ್ಥನೆ ಮಾಡೋಣ.
ನಮಸ್ಕಾರ. ಈ ಕಾರ್ಯಕ್ರಮ ಗ್ಯಾರ್ವಿ ಶರೀಫ್ ಮಾಡಿರೋದು ಬಹಳ ಸಂತೋಷ ಕಾರ್ಯಕ್ರಮ. ನಮ್ಮ ರವಿ ಸಾಹೇಬ್ರ ಮನೆಯಲ್ಲಿ ಈಗ ಆಚರಣೆ ನಡೀತಾ ಇದೆ. ಅದಕ್ಕೆ ನಮ್ಮ ಕೆಎಚ್ ಮುನಿಯಪ್ಪ ಸಾಹೇಬ್ ಬಂದಿರೋದು ಇದು ನಮಗೆ ಸಂತೋಷ ಮೇಲೆ ಸಂತೋಷ ಸಿಕ್ಕಿದ ಹಾಗೆ ಇದೆ. ನಮ್ಮ ಊರಿಗೆ ಇಲ್ಲಿಂದ ನೋಡಿದ್ದಾರೆ, ಕಾಪಾಡಿದ್ದಾರೆ, ರಾಜಕೀಯವನ್ನು ಮಾಡಿದ್ದಾರೆ. ನಾವು ಎಂದೂ ಮರೆತಿಲ್ಲ, ನಾವು ಎಂದೂ ಕೆಎಚ್ ಮುನಿಯಪ್ಪಗೆ ಮರೆಯುವುದೂ ಇಲ್ಲ. ಯಾಕಂತಂದರೆ ಇವ್ರ ಕಾಲದಲ್ಲಿ ಹಿಂದೂ ಮುಸಲ್ಮಾನರು ಅಣ್ಣ ತಮ್ಮಂದಿರ ಹಾಗೆ ಇದ್ದರು. ಯಾವತ್ತೂ ಭೇದ ಭಾವನೆ ಮಾಡಲೇ ಇಲ್ಲ. ಇವರು ಮುಸಲ್ಮಾನರು, ಇವರು ಹಿಂದೂ ಅಂತ ಹೇಳ್ಬಿಟ್ಟು ಯಾವತ್ತೂ ಭೇದ ಭಾವನೆ ಮಾಡಲಿಲ್ಲ. ಯಾರೇ ಹೋಗಲಿ ಅವ್ರ ಮನೆಗೆ ಕೆಲಸ ಮಾಡಿಕೊಂಡೇ ಬರ್ತಾರೆ. ತಮ್ಮ ಕಷ್ಟ ಸುಖಗಳನ್ನು ಹೇಳಿ ಅದಕ್ಕೆ ಪರಿಹಾರವನ್ನು ಹುಡುಕಿನೇ ಬರ್ತಾರೆ, ಕೊನೆ ವಾಪಸ್ ಯಾರು ಬರೋದಿಲ್ಲ. ಇಂಥ ನಮಗೆ ನಾಯಕರು ಸಿಕ್ಕಿರೋದು ನಮಗೆ ಇಂತಹ ನಾಯಕರು ಸಿಕ್ಕಿರೋದು ನಮ್ಮ ಒಳ್ಳೆ ಅದೃಷ್ಟ. ನಾವು ಮತ್ತೆ ಒಂದು ಸಲ ಕೆಎಚ್ ಮುನಿಯಪ್ಪ ಸಾಹೇಬರಿಗೆ ನಮ್ಮ ಕಡೆಯಿಂದ ಬೇಡಿಕೊಳ್ಳೋದು ಏನಂತಂದರೆ, ತಾವು ಮತ್ತೆ ನಮ್ಮ ಕೋಲಾರಿಗೆ ಬಂದು ಇರಬೇಕು, ಒಂದು ಸಲ ಮತ್ತೆ ಆಗಬೇಕು ಅಂತ ಬಹಳ ಇಷ್ಟ ಇದೆ. ನಾವೆಲ್ಲ ಸಮಾಜದವರು ನಿಮ್ಮ ಜೊತೆಯಲ್ಲಿದ್ದೇವೆ, ನಿಮಗೆ ಸಹಕಾರ ಕೊಡ್ತೇವೆ ಅಂತೇಳಿ.
लास्ट टाइम बोला मुंडा ऐसा आ गया था, वैसा आ गया था यार कोई।
ಸ್ವಾಮಿ, ಜಯ ಜಯ ಸ್ವಾಮಿ, ನಮಸ್ಕಾರ. ಬಳ್ಳಾರಿಗೆ ಹಾಕ್ಬಿಡ್ತಾರ, ಅನುಕೂಲ ಪಡಿಸ್ಬೇಕು ನೀನು ಸ್ವಾಮಿ. ಹ್ಞೂ, ಆಯ್ತು ಸ್ವಾಮಿ, ನಮ್ಮ ದೇವ್ರು ತುಂಬ ನಮಸ್ಕಾರ ಸ್ವಾಮಿ. ಕಾಣಿನಪ್ಪ.
ಅಣ್ಣ, ಕೈ ಎತ್ತಿ ಸ್ವಲ್ಪ ಸ್ವಲ್ಪ ಕೈ ಕೈ ಕೈ.
ಇಲ್ಲಿ ಕೊಟ್ಬಿಡಿ,
ಇಲ್ಲಿ ಕೊಡಿ.
ಮಾತಾಡೋದಲ್ಲ, ಈ ಕಡೆ ಬನ್ನಿ.